ಸರ್ ಹೇಳಿ ಸರ್, ತಮ್ಮದು ಏನು ವ್ಯವಹಾರ ಮತ್ತೆ ತಿರ್ಗಾ ತಾವು ಎಷ್ಟು ವರ್ಷಗಳಿಂದ ಈ ಕಮರ್ಷಿಯಲ್ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತೇಳಿ ತಮಗೆ ನೋಟಿಸ್ ಕೊಟ್ಟಿದ್ದಾರೆ, ಅದರಲ್ಲಿ ಎಷ್ಟು ಹಣವನ್ನು ಉಲ್ಲೇಖ ಮಾಡಿದ್ದಾರೆ ಸರ್?
ಸರ್, ಅದು ಇಲ್ಲಿವರೆಗೆ ಜಾರಿ ಇರಲಿಲ್ಲ.
ಓಕೆ
ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಈ ಸೇಲ್ ಟ್ಯಾಕ್ಸ್ ಅವರು ಇದನ್ನು ಜಾರಿ ಮಾಡ್ಕೊಂಡಿದ್ದಾರೆ, ಜಿ ಎಸ್ ಟಿ.
ಓಕೆ ಸರ್.
ಆದರೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿ ತನಕ ಒಂದು ದಿವಸನೂ ನಾವಿಲ್ಲೆಲ್ಲ ಇದೀವಲ್ಲ ಬೇಕ್ರಿಯರು, ಯಾರ ಹತ್ರನೂ ಅವ್ರು ಬಂದಿಲ್ಲ. ಇವತ್ತು ಒಂದೇ ದಿಡಾರಾಗಿ ಬಂದು ನಿಮ್ಮದು ಐವತ್ತು ಲಕ್ಷ ಇದೆ, ನನ್ನ ಬೇಕ್ರಿ ಬೆಲೆ ಐದು ಲಕ್ಷ ಇಲ್ಲ, ಮಾರಿದ್ರು ನನಗೆ ಐದು ಲಕ್ಷ ಬರಲ್ಲ, ಐವತ್ತೈದು ಲಕ್ಷ ನಾನು ಎಲ್ಲಿಂದ ತಂದು ಕೊಡಲಿ? ಈಗ ಏನಾಗಿದೆ ದಾರಿ ಅಂತಂದರೆ ಒಂದೇ ಸರ್, ಕುಟುಂಬ ಸಮೇತ ಯಾವ್ದಾದ್ರು ತಗೊಂಡು ಇಲ್ಲ ತಗೊಂಡು ಈ ಸರ್ಕಾರಕ್ಕೋಸ್ಕರ ಹೆಸರು ಹೇಳಿ ಅಂತ ಪರಿಸ್ಥಿತಿ ಬಂದದ್ದು. ಈ ಅಧಿಕಾರಿ ವರ್ಗದವ್ರು ಮಾಡಿದ ಮೋಸಕ್ಕೆ ಇವತ್ತು ನಾವು ಹೊಣೆಗಾರರಾಗಬೇಕಾಗಿ ಬಂದಿದೆ. ನಾವು ತಪ್ಪು ಮಾಡಿಲ್ಲ. ನಮ್ಗೆ ಅವತ್ತೇ ಅವ್ರು ನೋಟಿಸ್ ಕೊಟ್ಟು ಅವತ್ತೇ ಒಂದು ನಿರ್ಣಯ ಅವತ್ತೇ ಒಂದು ಜಾರಿ ಮಾಡಿದರೆ ನಾವು ಏನೋ ಒಂದು ರೂಪಾಯಿ ಕಟ್ಟಲ್ಲಿ ಹದಿನೈದು ಪೈಸೆನ ನಾಲ್ಕು ಹಣನ ಎಂಟು ಹಣನ ಏನೋ ಕಟ್ಕೊಂಡು ನಾವು ಹೋಗ್ತಿದ್ದು. ನಾವು ಇದಕ್ಕೆ ಏನು ಮಾಡೋದು?
ಸರ್, ನಿಮಗೆ
ಎಲ್ಲ Phonepe, ಎಲ್ಲ Google Pay ಸರ್. ನಾವು ತರೋ ಐಟಮ್ ಎಲ್ಲ ಟ್ಯಾಕ್ಸ್ ಕಟ್ಟೇ ತರೋದು. ಟೀ ಪುಡಿ ಇರ್ಬೋದು, ಸಕ್ಕರೆ ಇರ್ಬೋದು, ಮತ್ತು ಎಲ್ಲ ಸಾಮಗ್ರಿಗಳು ಆಯಿತಾ. ಯಾವ ಸಾಮಗ್ರಿ ತಂದರೂ ನಮಗೆ ಟ್ಯಾಕ್ಸ್ ಇಲ್ಲದೆ ಕೊಡಲ್ಲ. ನಾವು ಇಟ್ಟು ಬಿಲ್ಲಿಂಗಲ್ಲೇ ತಂದು ನಾವು ವ್ಯಾಪಾರ ಮಾಡೋದಕ್ಕೆ ನಮ್ಮ ಹತ್ರ ಬಿಲ್ ಕೊಡೋಕ್ಕಾಗಲ್ಲ. ಅದೇನಿದ್ರು ನಮ್ಮದು ಸಣ್ಣದು, ಒಂದು ಟೀ ಕುಡಿತಾರೆ ಆಯಿತಾ, ಒಂದು ಪಫ್ಸ್ ತಿಂತಾರೆ, ಅದು ಆಯಿತಾ, ಅದಕ್ಕೊಂದು ಇಪ್ಪತ್ತೈದು ರೂಪಾಯಿ ಬರ್ತದೆ.
ಹತ್ತು ರೂಪಾಯಿ ಹಾಕ್ತಾರೆ
ಇಪ್ಪತ್ತೈದು ರೂಪಾಯಿನ ತೆಗೆದು Google Pay ಗೆ ಹಾಕ್ತಾರೆ. ಅದು ಕೂಡಿ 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 ದೊಡ್ಡದಾಗಿ ಕಾಣುತ್ತೆ.
ಸರ್. ಈಗ ಇಪ್ಪತ್ತ ಒಂದನೇ ಇಸ್ವಿಯಿಂದ ಬ್ಯಾಂಕ್ನ ಅಧಿಕಾರಿಗಳು, ಕಮರ್ಷಿಯಲ್ ಟ್ಯಾಕ್ಸ್ನ ಅಧಿಕಾರಿಗಳು ಅಥವಾ ಇದಕ್ಕೆ ಸಂಬಂಧಪಟ್ಟಂತವ್ರು ಯಾರಾದರೂ ನಿಮಗೆ ಈ ಮಾಹಿತಿಯನ್ನ ಕೊಟ್ಟಿದ್ರ ಕಮರ್ಷಿಯಲ್ ಟ್ಯಾಕ್ಸ್ ಅನ್ನ ನೀವು ಮುಂದೊಂದು ದಿನ ಅಥವಾ ಈ ವರ್ಷ ಕಟ್ಟಬೇಕು ಅಂತ?
ಇಲ್ಲ ಸರ್, ಯಾರೂ ಕೊಟ್ಟಿಲ್ಲ ಸರ್.
ಕಟ್ಟಬೇಕು ಅಂತ ಮಾಹಿತಿ ಕೊಟ್ಟಿದ್ರೆ ಕಟ್ತಿದ್ರ?
ಖಂಡಿತವಾಗಿ ಸರ್. ಯಾಕೆ ಗೊತ್ತಾ ಸರ್, ನಾವು ಎಲ್ಲೋ ಹೋಗಿ ಏನೋ ತಿನ್ನೋಕ್ಕೆ ಹೋಗಲ್ಲ, ಇರೋದ್ರಲ್ಲಿ ಹಂಚ್ಕೊಂಡು ಹೋಗ್ತಿದ್ದು, ಖಂಡಿತವಾಗಿ ಮಾಡ್ತಿದ್ದು. ಯಾಕಂತಂದರೆ ನಾವು ತೋರಿಸ್ತೀವಿ ಸರ್. ಇವತ್ತು ತರಕಾರಿ ಮಾರೋರಿಗೆ ಹಾಕಿದ್ದಾರೆ, ಹಣ್ಣು ಮಾರೋರಿಗೆ ಹಾಕಿದ್ದಾರೆ. ಅವರು ರೈತರು, ಅವರು ಹಣ್ಣು ತಂದು ಹಣ್ಣು ವ್ಯಾಪಾರ ಮಾಡಿ ಮಾರಿದವ್ರಿಗೆ ನೀವು ಹಾಕ್ತಿರೋ ಐವತ್ತೈದು ಲಕ್ಷ ಕಟ್ಟಿ ಅಂದರೆ ಆ ತರಕಾರಿ ಮಾರೋರು ಎಲ್ಲಿಂದ ಕಟ್ತಾರೆ ಹೇಳ್ರಿ? ಆಯ್ ಇದು ಯಾರು ಹೊಣೆಗಾರ? ಯಾರು? ಸರ್ಕಾರ ತಾನೇ. ಇಲ್ಲ ಸಿದ್ದರಾಮಯ್ಯರಾವ್ ಉಪಮುಖ್ಯಮಂತ್ರಿಗಳು ಯಾರು ಇದಕ್ಕೆ ತಕ್ಷಣ ಕ್ರಮ ತಗೊಂಡು ಇದನ್ನು ಈ ಈ ಟೈಮಲ್ಲಿ ಇರೋದನ್ನು ಮನ್ನಾ ಮಾಡಲಿ. ಮುಂದೆ ಏನು ನಿಯಮ ಮಾಡಬೇಕು ಪ್ರತಿಯೊಬ್ಬರು ಖಂಡಿತವಾಗಿ ಮಾಡ್ತಾರೆ, ಯಾರು ಮಾಡಲ್ಲ ಅಂತ ಹೇಳಲ್ಲ. ಯಾಕಂತಂದರೆ ಒಂದೇ ಸಲ ಹೊರೆ ಕೊಡಬೇಡಿ ಸ್ವಾಮಿ, ಎಲ್ಲ ಬಡವರು, ಶ್ರೀಮಂತರು ಯಾರು ಇಲ್ಲ. ಒಂದೇನಂತ ದಾರಿ ಅವರೆಲ್ಲ ಕಟ್ಟಬೇಕು, ಇಲ್ಲ ತಗೊಂಡು ಎಲ್ಲ ಕುಟುಂಬ ಸಮೇತ.
ನಿಮ್ಮ ಅಂಗಡಿಯ ಉದ್ಯಮದ ಹೆಸರು ಹೇಳಿ ಸರ್, ಏನ್ ಏನ್ ಮಾಡ್ತೀರಾ
ಸರ್, ನನ್ನ ಹೆಸರು ನಾಗರಾಜ್ ಗೌಡ ಅಂತೇಳಿ, ನಾನು ಶ್ರೀ ಬೊಮ್ಮಲಿಂಗೇಶ್ವರ ಕಾಂಡಿಮೆಂಟ್ ಸ್ಟೋರ್ ಅಂತೇಳಿ.
ಸರ್? ಹೇಳಿ ಸರ್, ತಮ್ಮದು ಏನು ವ್ಯವಹಾರ ಮತ್ತೆ ತಿರ್ಗಾ ತಾವು ಎಷ್ಟು ವರ್ಷಗಳಿಂದ ಈ ಕಮರ್ಷಿಯಲ್ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತೇಳಿ ತಮಗೆ ನೋಟಿಸ್ ಕೊಟ್ಟಿದ್ದಾರೆ, ಅದರಲ್ಲಿ ಎಷ್ಟು ಹಣವನ್ನು ಉಲ್ಲೇಖ ಮಾಡಿದ್ದಾರೆ ಸರ್?
ಸರ್, ಅದು ಇಲ್ಲಿವರೆಗೆ ಜಾರಿ ಇರಲಿಲ್ಲ.
ಓಕೆ
ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಈ ಸೇಲ್ ಟ್ಯಾಕ್ಸ್ ಅವರು ಇದನ್ನು ಜಾರಿ ಮಾಡ್ಕೊಂಡಿದ್ದಾರೆ, ಜಿ ಎಸ್ ಟಿ.
ಓಕೆ ಸರ್.
ಆದರೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿ ತನಕ ಒಂದು ದಿವಸನೂ ನಾವಿಲ್ಲೆಲ್ಲ ಇದೀವಲ್ಲ ಬೇಕ್ರಿಯರು, ಯಾರ ಹತ್ರನೂ ಅವ್ರು ಬಂದಿಲ್ಲ. ಇವತ್ತು ಒಂದೇ ದಿಡಾರಾಗಿ ಬಂದು ನಿಮ್ಮದು ಐವತ್ತು ಲಕ್ಷ ಇದೆ, ನನ್ನ ಬೇಕ್ರಿ ಬೆಲೆ ಐದು ಲಕ್ಷ ಇಲ್ಲ, ಮಾರಿದ್ರು ನನಗೆ ಐದು ಲಕ್ಷ ಬರೋಲ್ಲ, ಐವತ್ತೈದು ಲಕ್ಷ ನಾನು ಎಲ್ಲಿಂದ ತಂದು ಕೊಡಲಿ? ಈಗ ಏನಾಗಿದೆ ದಾರಿ ಅಂತಂದರೆ ಒಂದೇ ಸರ್, ಕುಟುಂಬ ಸಮೇತ ಯಾವ್ದಾದ್ರು ತಗೊಂಡು ಇಲ್ಲ ತಗೊಂಡು ಈ ಸರ್ಕಾರಕ್ಕೋಸ್ಕರ ಹೆಸರು ಹೇಳಿ ಅಂತ ಪರಿಸ್ಥಿತಿ ಬಂದದ್ದು. ಈ ಅಧಿಕಾರಿ ವರ್ಗದವ್ರು ಮಾಡಿದ ಮೋಸಕ್ಕೆ ಇವತ್ತು ನಾವು ಹೊಣೆಗಾರರಾಗಬೇಕಾಗಿ ಬಂದಿದೆ. ನಾವು ತಪ್ಪು ಮಾಡಿಲ್ಲ, ನಮ್ಗೆ ಅವತ್ತೇ ಅವ್ರು ನೋಟಿಸ್ ಕೊಟ್ಟು ಅವತ್ತೇ ಒಂದು ನಿರ್ಣಯ ಅವತ್ತೇ ಒಂದು ಜಾರಿ ಮಾಡಿದರೆ ನಾವು ಏನೋ ಒಂದು ರೂಪಾಯಿ ಕಟ್ಟಲ್ಲಿ ಹದಿನೈದು ಪೈಸೆನ ನಾಲ್ಕು ಹಣನ ಎಂಟು ಹಣನ ಏನೋ ಕಟ್ಕೊಂಡು ನಾವು ಹೋಗ್ತಿದ್ದು. ನಾವು ಇದಕ್ಕೆ ಏನು ಮಾಡೋದು?
ಸರ್, ನಿಮ್ಗೆ
ಎಲ್ಲ Phonepe, ಎಲ್ಲ Google Pay ಸರ್. ನಾವು ತರೋ ಐಟಮ್ ಎಲ್ಲ ಟ್ಯಾಕ್ಸ್ ಕಟ್ಟೇ ತರೋದು. ಟೀ ಪುಡಿ ಇರ್ಬೋದು, ಸಕ್ಕರೆ ಇರ್ಬೋದು, ಮತ್ತು ಎಲ್ಲ ಸಾಮಗ್ರಿಗಳು ಆಯಿತಾ. ಯಾವ ಸಾಮಗ್ರಿ ತಂದರೂ ನಮಗೆ ಟ್ಯಾಕ್ಸ್ ಇಲ್ಲದೆ ಕೊಡಲ್ಲ. ನಾವು ಇಟ್ಟು ಬಿಲ್ಲಿಂಗಲ್ಲೇ ತಂದು ನಾವು ವ್ಯಾಪಾರ ಮಾಡೋದಕ್ಕೆ ನಮ್ಮ ಹತ್ರ ಬಿಲ್ ಕೊಡೋಕ್ಕಾಗಲ್ಲ. ಅದೇನಿದ್ರು ನಮ್ಮದು ಸಣ್ಣದು, ಒಂದು ಟೀ ಕುಡಿತಾರೆ ಆಯಿತಾ, ಒಂದು ಪಫ್ಸ್ ತಿಂತಾರೆ, ಅದು ಆಯಿತಾ, ಅದಕ್ಕೊಂದು ಇಪ್ಪತ್ತೈದು ರೂಪಾಯಿ ಬರ್ತದೆ.
ಹತ್ತು ರೂಪಾಯಿ ಹಾಕ್ತಾರೆ
ಇಪ್ಪತ್ತೈದು ರೂಪಾಯಿನ ತೆಗೆದು ಗೂಗಲ್ ಪೇಗೆ ಹಾಕ್ತಾರೆ. ಅದು ಕೂಡಿ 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 ದೊಡ್ಡದಾಗಿ ಕಾಣುತ್ತೆ.
ಸರ್. ಈಗ ಇಪ್ಪತ್ತ ಒಂದನೇ ಇಸ್ವಿಯಿಂದ ಬ್ಯಾಂಕ್ನ ಅಧಿಕಾರಿಗಳು, ಕಮರ್ಷಿಯಲ್ ಟ್ಯಾಕ್ಸ್ನ ಅಧಿಕಾರಿಗಳು ಅಥವಾ ಇದಕ್ಕೆ ಸಂಬಂಧಪಟ್ಟಂತವ್ರು ಯಾರಾದ್ರೂ ನಿಮಗೆ ಈ ಮಾಹಿತಿಯನ್ನ ಕೊಟ್ಟಿದ್ರ, ಕಮರ್ಷಿಯಲ್ ಟ್ಯಾಕ್ಸ್ ನ ನೀವು ಮುಂದೊಂದು ದಿನ ಅಥವಾ ಈ ವರ್ಷ ಕಟ್ಟಬೇಕು ಅಂತ?
ಇಲ್ಲ ಸರ್, ಯಾರೂ ಕೊಟ್ಟಿಲ್ಲ ಸರ್.
ಕಟ್ಟಬೇಕು ಅಂತ ಮಾಹಿತಿ ಕೊಟ್ಟಿದ್ರೆ ಕಟ್ತಿದ್ರ?
ಖಂಡಿತವಾಗಿ ಸರ್. ಯಾಕೆ ಗೊತ್ತಾ ಸರ್, ನಾವು ಎಲ್ಲೋ ಹೋಗಿ ಏನೋ ತಿನ್ನೋಕ್ಕೆ ಹೋಗಲ್ಲ, ಇರೋದ್ರಲ್ಲಿ ಹಂಚ್ಕೊಂಡು ಹೋಗ್ತಿದ್ದು, ಖಂಡಿತವಾಗಿ ಮಾಡ್ತಿದ್ದು. ಯಾಕಂತಂದರೆ ನಾವು ತೋರಿಸ್ತೀವಿ ಸರ್. ಇವತ್ತು ತರಕಾರಿ ಮಾರೋರಿಗೆ ಹಾಕಿದ್ದಾರೆ, ಹಣ್ಣು ಮಾರೋರಿಗೆ ಹಾಕಿದ್ದಾರೆ. ಅವರು ರೈತರು, ಅವರು ಹಣ್ಣು ತಂದು ಹಣ್ಣು ವ್ಯಾಪಾರ ಮಾಡಿ ಮಾರಿದವರಿಗೆ ನೀವು ಹಾಕ್ತಿರೋ ಐವತ್ತೈದು ಲಕ್ಷ ಕಟ್ಟಿ ಅಂದರೆ ಆ ತರಕಾರಿ ಮಾರೋರು ಎಲ್ಲಿಂದ ಕಟ್ತಾರೆ ಹೇಳ್ರಿ? ಆಯ್ ಇದು ಯಾರು ಹೊಣೆಗಾರ? ಯಾರು? ಸರ್ಕಾರ ತಾನೇ. ಇಲ್ಲ ಸಿದ್ದರಾಮಯ್ಯರಾವ್ ಉಪಮುಖ್ಯಮಂತ್ರಿಗಳು ಯಾರು ಇದಕ್ಕೆ ತಕ್ಷಣ ಕ್ರಮ ತಗೊಂಡು ಇದನ್ನು ಈ ಈ ಟೈಮಲ್ಲಿ ಇರೋದನ್ನು ಮನ್ನಾ ಮಾಡಲಿ. ಮುಂದೆ ಏನು ನಿಯಮ ಮಾಡಬೇಕು ಪ್ರತಿಯೊಬ್ಬರು ಖಂಡಿತವಾಗಿ ಮಾಡ್ತಾರೆ, ಯಾರು ಮಾಡಲ್ಲ ಅಂತ ಹೇಳಲ್ಲ. ಯಾಕಂತಂದರೆ ಒಂದೇ ಸಲ ಹೊರೆ ಕೊಡಬೇಡಿ ಸ್ವಾಮಿ, ಎಲ್ಲ ಬಡವರು, ಶ್ರೀಮಂತರು ಯಾರು ಇಲ್ಲ. ಒಂದೇನಂತ ದಾರಿ ಅವರೆಲ್ಲ ಕಟ್ಟಬೇಕು, ಇಲ್ಲ ತಗೊಂಡು ಎಲ್ಲ ಕುಟುಂಬ ಸಮೇತ.
ನಿಮ್ಮ ಅಂಗಡಿಯ ಉದ್ಯಮದ ಹೆಸರು ಹೇಳಿ ಸರ್, ಏನ್ ಏನ್ ಮಾಡ್ತೀರಾ?
ಸರ್, ನನ್ನ ಹೆಸರು ನಾಗರಾಜ್ ಗೌಡ ಅಂತೇಳಿ, ನಾನು ಶ್ರೀ ಬೊಮ್ಮಲಿಂಗೇಶ್ವರ ಕಾಂಡಿಮೆಂಟ್ ಸ್ಟೋರ್ ಅಂತೇಳಿ.